ಎಸ್.
ಸ್ನೇಹಿತರೆ ನಮಸ್ಕಾರ.
ಸ್ವಲ್ಪ ಜೋರಾಗಿ.
ಇವತ್ತು ಆಗಸ್ಟ್ ಇಪ್ಪತ್ತನೇ ತಾರೀಕು. ನಾವಿವಾಗ ನಿಂತಿರೋ ಜಾಗ ನಿಮ್ಮ ಹಿಂಭಾಗದಲ್ಲಿ ಕಾಣಿಸ್ತಾ ಇದೆ, J P Nagar police station. ನಾವಿಲ್ಲಿ ಯಾಕಿದ್ದೀವಿ ಅಂದರೆ ಇವತ್ತು ನಮಗೆ ಒಂದು ಒಂದೆರಡು ವರ್ಷಗಳಿಂದ ಕರೆಗಳು ಯಾವ್ದ್ಯಾವ್ದು ಬರ್ತಾರೆ ಸಾರ್ವಜನಿಕರಿಂದ, ಅದರಲ್ಲಿ ಒಂದು ಪ್ರಮುಖವಾಗಿ ಬರೋದಂದರೆ ಒಂದು ರೇಷನಿಗೆ ಸಂಬಂಧಪಟ್ಟಂಗೆ ನಿಮ್ಗೆ ಗೊತ್ತಿದೆ. ಅದ್ರ ಜೊತೆಗೆ ಈ ಪೊಲೀಸ್ ಸ್ಟೇಷನ್ಗಳಿಗೆ ಹೋದಾಗ ಅಲ್ಲಿ ದೌರ್ಜನ್ಯ ಆಗುತ್ತೆ. ಒಂದಾದರೆ ತಂದು ಕೂರ್ ಅವರನ್ನು ಕೂರಿಸೋದು, ಆಮೇಲೆ ಒಂದು ದಿವಸ ಆದಮೇಲೆ ಎಫ್ ಐ ಆರ್ ಹಾಕೋದು, ಇಲ್ಲ ಎರಡು ಮೂರು ದಿವಸ ಇಟ್ಕೊಳ್ಳೋದು, ಈ ಥರದ್ದೆಲ್ಲ ತುಂಬ ನಡೆಯುತ್ತೆ. ಇದು ಕಾನೂನಲ್ಲಿ ಅವಕಾಶ ಇಲ್ಲ. ಸುಪ್ರೀಂ ಕೋರ್ಟು ಇದರ ಬಗ್ಗೆ ತೀರಾ ಖಂಡನೆ ಮಾಡಿದೆ, ಇಂಥ ಕೃತ್ಯಗಳು ನಡಿಬಾರ್ದು, ಇದು ಒಬ್ಬರ ಸ್ವಾತಂತ್ರ್ಯನ ನೀವು ಹರಣ ಮಾಡ್ತಾ ಇದ್ದೀರಾ ಅಂತ. ಈ ನಿಟ್ಟಿನಲ್ಲಿ ಒಂದು ಪ್ರಕರಣ ಇತ್ತು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತರಲ್ಲಿ. ಇದು ಪರವಿಂದರ್ ಸಿಂಗ್ ಪರಮವೀರ್ ಸಿಂಗ್ ಸೈನಿ ಮತ್ತು ಬಲ್ಜೀತ್ ಸಿಂಗ್ ಅವರ ಒಂದು ಪ್ರಕರಣದಲ್ಲಿ ಒಂದು ಸುಪ್ರೀಂ ಕೋರ್ಟು ನಿರ್ದಿಷ್ಟ ಗೈಡ್ಲೈನ್ಸ್ ಕೊಟ್ಟಿದೆ. ಪ್ರತಿ ಇನ್ವೆಸ್ಟಿಗೇಷನ್ ಏಜೆನ್ಸಿ ಯಾವ್ದ್ಯಾವ್ದಿದೆ, ಇನ್ಕ್ಲೂಡಿಂಗ್ ಪೊಲೀಸ್ ಸ್ಟೇಷನು, ಅದರಲ್ಲಿ ಎಲ್ಲ ಬರುತ್ತೆ. C B I, E D ಮತ್ತು ಪೊಲೀಸ್ ಸ್ಟೇಷನ್ಗಳು, C I D, C O D, ಈ ಥರ ಬೇರೆ ಬೇರೆ ಇನ್ವೆಸ್ಟಿಗೇಟಿವ್ ಏಜೆನ್ಸಿ ಯಾವುದಿದೆ ಆ ಜಾಗಗಳಲ್ಲಿ ಇನ್ವೆಸ್ಟಿಗೇಷನ್ ನಡೆಯೋ ಪ್ಲೇಸ್ಗಳಲ್ಲಿ ಕಾಣಿಸೋ ಹಂಗೆ ಎಲ್ಲ ಕವರ್ ಆಗಬೇಕು ಅಂತ ಇದೆ. ಪ್ರತಿ ಒಂದು ಪ್ಲೇಸ್ ಕವರ್ ಮಾಡಿಬಿಟ್ಟು ಸಿ ಸಿ ಟಿ ವಿಗಳನ್ನು ಹಾಕಬೇಕು ಅಂತ ಒಂದು ಸರ್ ಗೈಡೆನ್ಸ್ ಕೊಟ್ಟಿದ್ದಾರೆ ಇವರಿಗೆ. ಇದರಲ್ಲಿ ಹಾಕಿದ್ದಾರೆ ಏನಂದರೆ, ಒಂದು ಹೇಳ್ಬಿಡ್ತೀನಿ ನಾನಿದು ಡೀಟೇಲ್ ಆಗಿ ಹೇಳ್ತಾ ಇರೋದು ಏನಂದರೆ ಜನರಿಗೆ ಮಾಹಿತಿ ಇದ್ರದ್ದು ಗೊತ್ತಿರಬೇಕು, ನೀವು ಪ್ರಶ್ನೆ ಮಾಡೋ ಹಂಗಿರ್ಬೇಕು ಅಂತ. They require to install at entry and exit point of the station all corridors, reception, lobby area, lockups, interrogation cell, front and back compound of the station and outside washroom. ಇಲ್ಲಿ ಇಷ್ಟು ಹೇಳಿದ್ರೆ ಎಲ್ಲ ಕವರ್ ಆಯಿತು. ಒಂದು ಪೊಲೀಸ್ ಸ್ಟೇಷನ್ ಅಥವಾ ಯಾವುದು ಇನ್ವೆಸ್ಟಿಗೇಷನ್ ಇರೋ ಕಚೇರಿ ಇದೆ, ಎಲ್ಲ ಕವರ್ ಆಯಿತು ಎಕ್ಸೆಪ್ಟ್ ಒಂದು ಏನಾಗಿ ಹೇಳಿದ್ದಾರೆ, ಔಟ್ಸೈಡ್ ವಾಶ್ರೂಮ್. ಅಂದರೆ ವಾಶ್ರೂಮ್ ಬಿಟ್ಟು ಪ್ರತಿ ಒಂದು ಜಾಗನೂ ಕವರ್ ಆಗಬೇಕು, ಅಲ್ಲಿ ಏನೇನು ಮೂವ್ಮೆಂಟ್ ನಡೆಯುತ್ತೆ, ಏನೇನು ನಡೆಯುತ್ತೆ ಅಂತ. ನಾವು ಇದು ಈ ಆರ್ ಟಿ ಐನಲ್ಲಿ ಅರ್ಜಿ ಹಾಕಿ ಈ ಥರ ಒಂದು ಇನ್ಸ್ಪೆಕ್ಷನ್ ಮಾಡಿ ಯಾವ್ಯಾವ ಪೊಲೀಸ್ ಠಾಣೆಗಳಲ್ಲಿ ಎಷ್ಟೆಷ್ಟನ್ನ ಇವರು ಪಾಲಿಸ್ತಾ ಇದ್ದಾರೆ, ಸುಪ್ರೀಂ ಕೋರ್ಟ್ ನಿರ್ದೇಶನ ಇರ್ಬೋದು, ಅದಕ್ಕೆ ಸಪರೇಟ್ ಕಮಿಟಿಗಳನ್ನು ಮಾಡಿದ್ದಾರೆ, ಸ್ಟೇಟ್ ಲೆವೆಲು, ಡಿಸ್ಟ್ರಿಕ್ಟ್ ಲೆವೆಲು, ಇವರು ಎಷ್ಟು ಜವಾಬ್ದಾರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇದೆಲ್ಲ ತಿಳ್ಕೊಳ್ಳೋಣ ಅಂತ ನಾವು ಕಳೆದ ತಿಂಗಳು ಡಾಕ್ಟರ್ ಶಿವರಾಮ್ ಅವರು ಅವರಿಗೆ ಅವರಿಗೂ ಇದರ ಬಗ್ಗೆ ಮನವರಿಕೆ ಮಾಡಿಕೊಂಡು ಒಂದು ಆರ್ ಟಿ ಐ ಅರ್ಜಿ ಹಾಕಿದ್ವಿ. ಮತ್ತೆ ಇನ್ನೊಂದು ಎರಡು ಮೂರು ಜನ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಗೆ ಹಾಕಿದ್ವಿ. ಬಟ್ ಫಸ್ಟ್ ಇವಾಗ ಬಂದಿರೋದು ಇವರ ಹೆಸರಲ್ಲಿ ಬಂದಿರೋದು ಕರೆದಿದ್ವಿ ಇವತ್ತು, ಅದಕ್ಕೆ ಬಂದಿದ್ವಿ ನಾವು. ನಾವಿಲ್ಲಿ ನೋಡಿದಾಗ ನಮಗೆ ಒಳಗಡೆ ಪರಿಶೀಲನೆ ಮಾಡೋಕೆ ಏನಂದರೆ ನಾಲ್ಕು ಸಿ ಸಿ ಟಿ ವಿಗಳನ್ನು ಹಾಕಿದ್ದಾರೆ, ವರ್ಕಿಂಗ್ ಕಂಡೀಷನ್ ಅಲ್ಲಿದೆ. ಆದರೆ ಇಲ್ಲಿ ನಾನಿವಾಗ ಏನು ಓದಿದೆ ಅಷ್ಟು ಏರಿಯಾಗಳು ಎಕ್ಸೆಪ್ಟ್ ಟಾಯ್ಲೆಟ್ ಅಂತ ಆಲ್ಮೋಸ್ಟ್ ಇನ್ನೂ ಒಂದು ಹನ್ನೆರಡು ಬೇಕು ಅಂದರೆ ಹದಿನೈದರಿಂದ ಹದಿನಾರು ಸಿ ಸಿ ಟಿವಿಗಳು ಬೇಕಾಗಿದ್ದ ಕಡೆ ಬರೀ ನಾಲ್ಕರಲ್ಲಿ ಇವಾಗ ಇದು ಮಾಡ್ತಾರೆ. ಸೊ ಇಲ್ಲಿಂದ ಇದು ಏನಾಗುತ್ತೆ ಅಂದರೆ ಹ್ಯೂಮನ್ ರೈಟ್ಸ್ ವೈಲೇಷನ್ ಅಂತ ಆಗುತ್ತೆ. ಈಗ ಒಬ್ಬರನ್ನ ಕರ್ಕೊಂಡ್ಬರ್ತಾರೆ, ಯಾವುದು ಅವನದೇ ಆ್ಯಕ್ಚುಲಿ ಯಾರೋ ಒಬ್ರು ಫೋನ್ ಮಾಡಿ ಹೇಳ್ತಾರೆ ಇಂಥದ್ದು ಮಾಡಿದಾರಂತ, ಅವನು ಅಪರಾಧಿ ಅಲ್ಲ ಏನೂ ಅಲ್ಲ, ಅವನನ್ನು ಕರ್ಕೊಂಡ್ಬರ್ತಾರೆ, ಇಲ್ಲಿ ಕೂರಿಸ್ತಾರೆ, ಅವನನ್ನು ಒಂದಿಷ್ಟು ಹೆದರಿಸ್ತಾರೆ, ಏನೂ ಆಗಿಲ್ಲ ಅಂದರೆ ಎಫ್ ಐ ಆರ್ ಹಾಕ್ತಾರೆ. ಸೊ ಈ ಥರ ಡಿಟೆನ್ಷನ್, ಇಲ್ಲಿಗಲ್ ಡಿಟೆನ್ಷನ್ ಅಂತೀವಿ ಇದಕ್ಕೆ. ಇದು ಮಾಡೋ ಅವಕಾಶಗಳಿರ್ತವೆ. ಅದು ಅದೇ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಜನರ ಸ್ವಾತಂತ್ರ್ಯ ಏನಿದೆ ಅದಕ್ಕೆ ಧಕ್ಕೆ ಬರಬಾರ್ದು, ಅಟ್ the same time ಅವರು ಅಪರಾಧ ಮಾಡಿದರೆ ಕಾನೂನು ರೀತಿಯ ಏನು ಮುಂದಕ್ಕೆ ಹೋಗಬೇಕು ಅದು ಆಗಬೇಕು ಅನ್ನೋ ರೀತಿಯಲ್ಲಿ ಆ ಸರ್ಕ್ಯುಲರ್ ಏನು ನಿರ್ದೇಶನ ಕೊಟ್ಟಿದ್ದಾರೆ ಅದು ಕೊಟ್ಟಿರೋದು. ಆದರೆ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಎಲ್ಲೂ ಇದು ಪಾರಿ ಪಾಲನೆ ಆಗ್ತಾ ಇಲ್ಲ. ಯಾವ ಸ್ಟೇಷನಲ್ಲೂ ನೀವು ಆರ್ ಟಿ ಐನಲ್ಲಿ ಹಾಕಿದರೆ ಫಸ್ಟ್ ಕೊಡೋದಂದ್ರೆ ಒಂದು ಅವ್ರದ್ದು ಇಲ್ಲಿ ರಿಪ್ಲೈ ಬರುತ್ತೆ. ನಾನಿವಾಗ ಹ್ಯೂಮನ್ ರೈಟ್ಸ್ ಬಗ್ಗೆ ಯಾಕೆ ಹೇಳಿದೆ ಅಂದರೆ ಇದು ಒಂಥರ ಅಣ್ಣಂತಮ್ಮ ಇದ್ದಂಗೆ. ಇಲ್ಲಿ ಏನಾದರೂ ದೌರ್ಜನ್ಯಗಳಾದರೆ ನಮಗೆ ಜನಗಳಿಗೆ ಹ್ಯೂಮನ್ ರೈಟ್ಸ್ ವೈಲೇಷನ್ಗೆ ಹ್ಯೂಮನ್ ರೈಟ್ಸ್ ಕಮಿಷನ್ ಅಂತ ಇದೆ, ನಾವು ಅಲ್ಲಿಗೆ ದೂರು ಕೊಡ್ಬೋದು. ಆದರೆ ಇತ್ತೀಚೆಗೆ ಯಾವಾಗ ಹನ್ನೆರಡನೇ ತಾರೀಕು ಈ ತಿಂಗಳು ಇಲ್ಲೊಂದು ಮಾಹಿತಿ ಬಂದಿದೆ ಹ್ಯೂಮನ್ ರೈಟ್ಸ್ ಕಮಿಷನ್ ಇಂದ. ಇದನ್ನ ಒಮ್ಮೆ ಕ್ಲೋಸ್ ಅಪ್ ತೋರಿಸಿ, ಮತ್ತೆ ಅವರು ಸ್ಕ್ರೀನ್ ಶಾಟ್ ಹೊಡಿತಾರೆ. ಓಕೆ, ಹಾಂ ಬೆರಳದ್ದೆಯಾ?
ಬೆರಳು ಬೆರಳು ಅಡ್ಡ ಆಯ್ತು.
ಓಕೆ, ಇದು ನೋಡ್ಕೊಳ್ಳಿ. ಇದು ಡಾಕ್ಟರ್ ಶಿವರಾಮ್ ಅವರು ಹಾಕಿದ್ರು. ನಿಮ್ಮ ಕ ಇದರಲ್ಲಿ ಟೋಟಲ್ ಐದು ವರ್ಷದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಎಷ್ಟು ಕೇಸ್ ರಿಜಿಸ್ಟರ್ ಆಗಿದೆ, ಎಷ್ಟು ಡಿಸ್ಪೋಸ್ ಆಗಿದೆ, ಎಷ್ಟು ಜನರಿಗೆ ಅದರಲ್ಲಿ ಕನ್ವಿಕ್ಷನ್ ಆಗಿದೆ, ಕನ್ವಿಕ್ಷನ್ ಅಂದ್ರೆ ಆ ಸ್ಟೇಜಿಗೆ ಹೋಗಿದೆ ಅಂತ ಇಲ್ಲಿ ಕೊಟ್ಟಿರೋ ಫಿಗರ್ಸ್ ನೋಡಿ. ಟೋಟಲ್ ನಾನು ಸಂಕ್ಷಿಪ್ತ ಹೇಳ್ತೀನಿ, ಮುನ್ನೂರು ಅದೇ ಬರೀ ಮುನ್ನೂರ ತೊಂಬತ್ತೈದು ಕೇಸ್ಗಳು ರಿಜಿಸ್ಟರ್ ಆಗಿರೋದು.
ಅಲ್ಲ, ಹಂಗೆ ತೋರಿಸ್ಕೊಂಡು ಹೇಳಿ
ಇದು ನಂಬಕ್ ಸಾಧ್ಯ ಇಲ್ಲ, ಇರಲಿ ಅವರ ಸ್ಟ್ಯಾಟಿಸ್ಟಿಕ್ಸ್.
ಹೇಳಿ.
ಇದರಲ್ಲಿ ಪೆಂಡಿಂಗ್ ಕೇಸಸ್ ತೊಂಬತ್ನಾಲ್ಕು, ಎಲ್ಲಿ ಕೇಳಿರೋದು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು, ಐದು ವರ್ಷದ ಕೇಳಿದ್ದಾರೆ. ಐದು ವರ್ಷದಲ್ಲಿ ಬರೀ ಮುನ್ನೂರ ತೊಂಬತ್ತೈದು ಕೇಸ್ಗಳು ರಿಜಿಸ್ಟರ್ ಆಗಿದೆ, ತೊಂಬತ್ನಾಲ್ಕು ಪೆಂಡಿಂಗ್ ಇದೆ, ಮುನ್ನೂರ ಒಂದು ಡಿಸ್ಪೋಸ್ ಮಾಡಿದ್ದಾರೆ. ಅದರಲ್ಲಿ ರೆಕಮೆಂಡೇಶನ್ ಎಷ್ಟು ಕೆ ಇಪ್ಪತ್ಮೂರು ಕೇಸ್ಗೆ ಕೊಟ್ಟಿದ್ದಾರೆ. ಅಂದ್ರೆ it is less than seven percent. ಇವರ ಪರ್ಫಾರ್ಮೆನ್ಸ್ ನೋಡಿ. ಒಂದು ಕಡೆ ನೋಡಿದ್ರೆ ಪೊಲೀಸ್ ಸ್ಟೇಷನ್ಗಳಲ್ಲಿ ದೌರ್ಜನ್ಯ ನಡೀತಾನೆ ಇರುತ್ತೆ, ಅದನ್ನ ಕಡಿವಾಣ ಹಾಕೋರು ಯಾರೂ ಇಲ್ಲ. ಇಲ್ಲಿ ಏನಾದ್ರು ದೌರ್ಜನ್ಯ ನಡೀತಾ ಇದೆ, ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗ್ತಾ ಇದೆ ಅಂತ ನಾವು ಹ್ಯೂಮನ್ ರೈಟ್ಸ್ ಕಮಿಷನ್ ಕೊಟ್ರೆ ಎಷ್ಟೋ ಪ್ರಕರಣಗಳು ದಾಖಲೆ ಮಾಡ್ಕೊಳ್ಳಲ್ಲ ಅವರು. ದಾಖಲೆ ಮಾಡ್ಕೊ ದಾಖಲೆ ಮಾಡ್ಕೊಂಡ್ರು ಕೊನೆಗೆ ಬರೋ ರಿಸಲ್ಟ್ ಏನು? ಕೋಟಿ ಕೋಟಿ ಅಲ್ಲಿ ತಿಂಗಳಿಗೆ ಅವರಿಗೆ ಸಂಬಳ ಗಿಂಬಳ ಅದು ಇದು ಗಿಂಬಳ ಗೊತ್ತಿಲ್ಲ, ಕೆಲವ್ರದ್ದು ಇದೆ, ಅದನ್ನು ಹೇಳ್ತೀವಿ ನಾವು, ಓಪನ್ ಆಗಿ ಹೇಳ್ತೀವಿ. ಇದೆಲ್ಲ ಸೇರಿ ಮತ್ತೆ ಭತ್ಯೆಗಳು ಇದೆಲ್ಲ ಸೇರಿ ತಿಂಗಳಿಗೆ ಕೋಟಿ ಕೋಟಿ ಖರ್ಚು ಮಾಡುತ್ತೆ. ಅವ್ರಿಗೆ ಐಷಾರಾಮ್ ಕಾರುಗಳು ಏನು, ಅಲ್ಲಿ ಫೋರ್ಸ್ ಏನು ಅವ್ರದ್ದು, ಇದೆಲ್ಲ ಸರಿಯಾಗಿ ಬಳಸ್ಕೊಳ್ಳದೆ ಇವ್ರು ಮಾಡಿರೋದು ಎಲ್ಲ ನಿಮ್ಗೆ ಗೊತ್ತಿರಬೇಕು. ಭಾರತದಲ್ಲಿರುವ ಎಲ್ಲ ಇನ್ವೆಸ್ಟಿಗೇಟಿವ್ ಏಜೆನ್ಸಿ ಯಾವುದಿದೆ ಎಲ್ಲದರದ್ದು ಹಣೆ ಬರ ಇಷ್ಟೇ. ಜನರ ಜನಸಾಮಾನ್ಯನ ಹೆದರ್ಸಕ್ಕೆ ಈ ಏಜೆನ್ಸಿಗಳು ಇದೆ. ದೊಡ್ಡವರು ಅವರು ಆ ಆಂಬಿಟ್ ಒಳಗಡೆ ಬರೋದೇ ಇಲ್ಲ, ಅವ್ರ ಹತ್ರನೂ ಅಲ್ಲಿ ಬರಕ್ ಬಿಡೋದಿಲ್ಲ, ಯಾಕಂದ್ರೆ ಅಷ್ಟು ಅದಕ್ಕೆ ಪ್ರೊಟೆಕ್ಷನ್ ಇದೆ. ಇದು ಏನಿದ್ರು ನಮ್ಮಂಥವ್ರು ನಿಮ್ಮಂಥವ್ರನ್ನು ಜನಸಾಮಾನ್ಯರನ್ನ ನೋಡಿ ನಿಮ್ಮ ಹ್ಯೂಮನ್ ರೈಟ್ಸ್ ವೈಲೇಷನ್ ಕೇಸ್ ಹಾಕ್ತೀನಿ ಅಂತೇಳಿ ಹೆದರ್ಸಕ್ಕೆ ಇರುವಂಥ ಏಜೆನ್ಸಿಗಳು. ಇದು ಒಂದು ವಿಚಾರ. ಇನ್ನೊಂದು, ನಾವು ಎಷ್ಟೋ ಕಡೆ ಹಾಕಿದ್ದೀವಿ. ಒಂದೇ ಹೇಳಬೇಕಾದ್ರೆ ದಾಸರಹಳ್ಳಿಯಲ್ಲಿ ಒಂದು ಕೇಸ್ ನಡೆದಿತ್ತು. ಒಂದು ಸಂಕ್ಷಿಪ್ತವಾಗಿ ಹೇಳ್ತೀನಿ ಯಾಕೆ ನಾವು ಇದೆಲ್ಲ ಒಂಥರ ಟ್ರಯಲ್ ಬೇಸಿಸಲ್ಲಿ ತಗೋದ್ಲಿದ್ದೀವಿ ಅನ್ನೋದಕ್ಕೆ ಕಾರಣ. ಅಲ್ಲಿ ಒಬ್ಬನನ್ನ ಸುಳ್ಳು ಪ್ರಕರಣದಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಕೂರಿಸಿದ್ದಾರೆ. ಕೂರಿಸಿ ಅವನಿಗೆ ಎಫ್ ಐ ಆರ್ ಹಾಕಿಲ್ಲ. ಎಫ್ ಐ ಆರ್ ಹಾಕದೇನೆ ಎಫ್ ಐ ಆರ್ ಹಾಕದೆ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆವರೆಗೆ ಕೂರಿಸ್ಕೊಂಡಿದ್ದಾರೆ. ಆಕ್ಚುಲಿ ಕಾನೂನಲ್ಲಿ ಅವಕಾಶ ಇಲ್ಲ ಅದು ಮಾಡಕ್ಕೆ. ಇವ್ರು ಏನ್ ಮಾಡಿದ್ದಾರೆ, ಆರ್ ಟಿ ಐನಲ್ಲಿ ಅರ್ಜಿ ಹಾಕಿದ್ದಾರೆ. ಯಾರು ನೊಂದವರು, ಬೇರೆ ಯಾರು ಹಾಕಿಲ್ಲ, ಫಸ್ಟ್ ಬೇರೆಯವ್ರು ಹಾಕಿದ್ರು, ಬಟ್ ಇವರು ಮತ್ತೆ ಹಾಕಿದ್ದಾರೆ. ಅದಕ್ಕೆ ರಿಪ್ಲೈ ಬಂದಿದ್ದು ಏನಂದ್ರೆ ಏಯ್ಟ್ ಒನ್ ಎಚ್ ಕೆಳಗಡೆ, ಏಯ್ಟ್ ಒನ್ ಎಚ್ ಏನೋ ಹಾಕಿದ್ದಾರೆ. ಒಂದು ನಿಮಿಷ, ನಿಮ್ಮ ಅರ್ಜಿಯನ್ನು ಹಾ ನೋಡಿ ಇಲ್ಲಿದೆ. ಏಯ್ಟ್ ಒನ್ ಎಚ್ ಕೆಳಗಡೆ ನಿಮ್ಮ ಅರ್ಜಿಯನ್ನ ವಿಲೆ ಮಾಡಲಾಗಿದೆ. ಏಯ್ಟ್ ಒನ್ ಎಚ್ ಅಂದ್ರೆ ಏನಂದ್ರೆ ಇಲ್ಲಿ ನೋಡಿ, information which would impede the process of investigation or apprehension or prosecution of the offender. ಅಂದ್ರೆ ಇವರು ಹೇಳೋದು ಏನು, ಏಯ್ಟ್ ಒನ್ ಎಚ್ ಅಲ್ಲಿ ಯಾಕೆ ಕೊಡಬಾರ್ದು ಅಂತ ಇರೋದು, ಇವ್ರದ್ದು ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅದಕ್ಕೆ ಏನಾದರೂ ತೊಂದರೆ ಆಗುತ್ತೆ, ಇಲ್ಲಾಂದ್ರೆ ಅವನನ್ನು ಅರೆಸ್ಟ್ ಮಾಡಬೇಕು ಅಂತ ಟೈಮಲ್ಲಿ ಕಷ್ಟ ಆಗುತ್ತೆ, ಹಾಗಾಗಿ ಕೊಟ್ಟರೆ ಕಷ್ಟ ಆಗುತ್ತೆ. ಆದ್ರೆ ಇಲ್ಲಿ ಕೇಳಿರೋ ವ್ಯಕ್ತಿ ಅಲ್ಲಿ ನೊಂದ ನೊಂದವನೇನೆ, ಥರ್ಡ್ ಪಾರ್ಟಿ ಕೇಳಿಲ್ಲ ಇದನ್ನ. ಈ ಏಯ್ಟ್ ಒನ್ ಎಚ್ ಯಾ ಯಾರಿಗೆ ಅಪ್ಲೈ ಆಗುತ್ತಂದ್ರೆ ಯಾರು ಥರ್ಡ್ ಪಾರ್ಟಿ ಹಾಕ್ತಾರೋ ಇನ್ನೊಬ್ಬರ ಮೇಲೆ ಇವನು ಮಾಹಿತಿ ಕೊಡಿ ಅಂತ, ಆವಾಗ ಈ ಏಯ್ಟ್ ಒನ್ ಎಚ್ ಇರ್ಬೋದು ಅಥವಾ ಏಯ್ಟ್ ಒನ್ ಜಿ ಕೆಳಗಡೆ ಇದು ಮಾಡ್ತಾರೆ, ಅಥವಾ ಏಯ್ಟ್ ಒನ್ ಜೆ ಕೆಳಗಡೆ, ಮೂರ್ ಮೂರು ಹಂತದಲ್ಲಿದೆ. ಇದೆ ನೋಡಿ, ಏಯ್ಟ್ ಒನ್ ಜಿ ಅಂದ್ರೆ information which discloses or endangers life or physical safety of others ಅಂತ, ಇನ್ನೊಬ್ಬನ ಇದಕ್ಕೆ ಈ ಡಿಸ್ಕ್ಲೋಸ್ ಮಾಡೋದ್ರಿಂದ. ಏಯ್ಟ್ ಒನ್ ಜೆ ನಲ್ಲಿ information which relates to personal information and the disclosure of which has no relationship, ಅಂದ್ರೆ ಮೂರನೇ ವ್ಯಕ್ತಿ ಕೇಳಿದಾಗ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಆದ್ರೆ ಇಲ್ಲಿ ಕ್ಲಿಯರ್ ಪ್ರಕರಣ, ಯಾರಲ್ಲಿ ಶೋಷಣೆಗೆ ಒಳಗಾಗಿದ್ದಾರೆ ಮತ್ತು ಸುಳ್ಳು ಪ್ರಕರಣದ ಕೆಳಗಡೆ ಅವನು ಅರೆಸ್ಟ್ ಆಗಿ ಜೈಲಲ್ಲಿದ್ನ, ಅವನೇ ಹಾಕಿದ್ದಾನೆ. ಇಲ್ಲಿ ಯಾವುದು ಬರೋದಿಲ್ಲ, ಏಯ್ಟ್ ಒನ್ ಜಿ ಬರಲ್ಲ, ಎಚ್ ಬರಲ್ಲ, ಜೆ ಬರಲ್ಲ. ಆದ್ರೆ ಈ ತರ ಮಾಹಿತಿ ಕೊಟ್ಬಿಟ್ಟು ನಮ್ಮಲ್ಲಿ foot C C T V footages ಇಲ್ಲ ಅನ್ನೋದು. ಇಲ್ಲಿ ಒಂದು ಕಡೆ ಹೇಳುತ್ತೆ supreme court C C T V footages ಹದಿನೆಂಟು ತಿಂಗಳು ವಿತ್ ಆಡಿಯೋ ರೆಕಾರ್ಡಿಂಗ್ ಇರಬೇಕು. ಮತ್ತೆ ಆವಾಗಲೇ ಹೇಳಿದೆ, ಪ್ರತಿ ನೂಕ್ ಅಂಡ್ ಕಾರ್ನರ್ ಅಂತ ಒಂದು ವರ್ಡ್ ಯೂಸ್ ಮಾಡುತ್ತೆ. ಅಂದ್ರೆ ಪ್ರತಿ ಭಾಗ ಒಂದೊಂದು ಇಂಚು ಬಿಡದೇನೆ ಅಷ್ಟು ಕವರ್ ಆಗಬೇಕು. ಪೊಲೀಸ್ ಸ್ಟೇಷನ್ ಇರ್ಬೋದು, ಇನ್ವೆಸ್ಟಿಗೇಷನ್ ಎಲ್ಲೆಲ್ಲಿ ನಡೆಯುತ್ತೆ ಅಂತ ಜಾಗಗಳದು. ಆದ್ರೆ ಆ ಒಂದು ಕಡೆ ಅದು ಮಾಡಲ್ಲ. ಇದಕ್ಕಾಗಿ ಒಂದು ಎರಡು ಸಮಿತಿಗಳನ್ನ ರಚನೆ ಮಾಡಿದೆ. ಒಂದು ಸ್ಟೇಟ್ ಲೆವೆಲ್ ಓವರ್ ಸೈಟ್ ಕಮಿಟಿ ಅಂತ, ಎಸ್ ಎಲ್ ಒ ಸಿ. ಇದಕ್ಕೆ ಹೆಡ್ ಯಾರಾದ್ರೆ ನಿಮ್ಗೆ ನಿಮ್ಮ ಮಾಹಿತಿಗಾಗಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ನಮಗೆ ನಾಲೆಜ್ ಅನ್ನೋದು ಯಾ ಎಲ್ರಿಗೂ ಇಂಪಾರ್ಟೆಂಟು. ನಾವು ಸುಮ್ಮನೆ ಫೇಸ್ಬುಕ್ಕಲ್ಲಿ ಬಂದಿರೋದು, ವಾಟ್ಸಪ್ಪಲ್ಲಿ ಬಂದಿರೋದು ಫಾರ್ವರ್ಡ್ ಮಾಡಿ ಕೂತ್ಕೊಳ್ಳೋದು ದೊಡ್ಡ ವಿಚಾರ ಅಲ್ಲ, ಯಾರು ಬೇಕಾದರೂ ಮಾಡ್ಬೋದು. ಆದರೆ ಅದು ಎಷ್ಟು ಸತ್ ಸತ್ಯ ಇದೆ, ಅದರಲ್ಲಿ ಪ್ರಾಮಾಣಿಕವಾಗಿ ಎಷ್ಟು ಮೆನ್ಷನ್ ಮಾಡಿದ್ದಾರೆ ಅದೆಲ್ಲ ನೋಡಬೇಕಾಗುತ್ತೆ. ನೋಡಿ, S L O S L O C ಅಂತ ಇದೆ, ಸ್ಟೇಟ್ ಲೆವೆಲ್ ಓವರ್ ಸೈಟ್ ಕಮಿಟಿ ಅಂತ ಇದೆ. ಇಲ್ಲಿ ಹೆಡ್ ಯಾರು?
Secretary or additional secretary home department, ಎರಡನೇವರು secretary additional secretary finance, ಮೂರನೇದು D G I G P, ನಾಲ್ಕನೇದು chairperson member of the state women's commission, ಮಹಿಳಾ ಆಯೋಗದ ಚೇರ್ಮನ್. ಇವರು ನಾಲ್ಕು ಜನರ ಕಮಿಟಿ ಇದು. ಇವರು ರಾಜ್ಯದಲ್ಲಿ ಎಲ್ಲ ಪೊಲೀಸ್ ಸ್ಟೇಷನ್ಗಳು ಇದೆಲ್ಲ ಇದೆಯಾ ನೋಡಬೇಕು, ಅದು ಮಾಡ್ತಾ ಇಲ್ಲ. ಆದ್ರೆ ಕೆಳಗಡೆ ಇನ್ನೊಂದು ಹಂತದ ಇದಿದೆ ಇಲ್ಲಿ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಇಲ್ಲ ಬಿಡಿ, ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಡಿ ಎಲ್ ಒ ಸಿ ಅಂತಂದ್ರೆ ಡಿಸ್ಟ್ರಿಕ್ಟ್ ಲೆವೆಲ್ ಓವರ್ಸೈಟ್ ಕಮಿಟಿ. ಇಲ್ಲಿ ಯಾರು ಇರಬೇಕು ಅಂದ್ರೆ ಡಿವಿಷನಲ್ ಕಮಿಷನರ್, ಅಂದ್ರೆ ನಾವು ಡಿ ಸಿ ಅಂತೀವಿ ಅವರು, then commissioner division of the district, ಮತ್ತೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಡಿ ಎಂ ಅಂತ ಯಾರು ಕರಿತೀವಿ ಅವರು, ಮತ್ತೆ superintendent S P superintendent of police, ಮತ್ತೆ mayor of the municipality, municipality ಏರಿಯಾದಲ್ಲಿ ಇವರು. ಸೊ ಇವ್ರ ಜವಾಬ್ದಾರಿ ಏನಂದ್ರೆ ಪೊಲೀಸ್ ಸ್ಟೇಷನ್ಗಳಲ್ಲಿ ಯಾವ್ದ್ಯಾವುದು ಇದರಲ್ಲಿ ಸ್ಟೇಷನ್ಗಳಲ್ಲಿ ವರದಿ ತರಿಸ್ಕೊಂಡು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನು ಕೊಟ್ಟಿದೆ ಅದನ್ನ ಪಾಲಿಸ್ತಾ ಇದ್ದಾರಾ ಇಲ್ಲ ಅನ್ನೋದು ಇವರ ಜವಾಬ್ದಾರಿ. At the same time police station ಲೆವೆಲಲ್ಲಿ ಇಲ್ಲಿಗೆ ಸಪರೇಟ್ ಆಗಿ ಒಬ್ಬರು ವ್ಯಕ್ತಿ ಇರಬೇಕು, ಅವರು ಇದನ್ನ ನಿರ್ವಹಣೆ ಮಾಡ್ತಾ ಇರಬೇಕು. ಸಪೋಸ್ ಕೆಟ್ಟೋಯ್ತು ಅಥವಾ ಸಾಕಾಗಲ್ಲ, ಇನ್ನು ಅಡಿಷನಲ್ ಬೇಕು, ಇವರು ರಿಕ್ವೆಸ್ಟ್ ರಿಕ್ವೆಸ್ಟ್ ಹಾಕಬೇಕು. ಅದಕ್ಕೆ ಫೈ ಅಲ್ಲಿ ನೋಡಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರನ್ನು ಸೇರಿಸಿದ್ದಾರೆ, ಯಾಕಂದ್ರೆ ಫೈನಾನ್ಸ್ ಅಪ್ರೂವ್ ಆಗಬೇಕು. ಹೋಮ್ ಡಿಪಾರ್ಟ್ಮೆಂಟ್ ಸೆಕ್ರೆಟರಿನೂ ಹಾಕಿದ್ದಾರೆ, ಯಾಕಂದ್ರೆ ಇದು ಗೃಹ ಇಲಾಖೆ ಸಂಬಂಧಪಟ್ಟಿದ್ದು. ಮತ್ತೆ D G I G P of course head of the police department ಅವರನ್ನ ಸೇರ್ಕೊಂಡಿದ್ರು. ಇವ್ರು ಏನ್ ಮಾಡ್ತಾರೆ, ಇಲ್ಲಿಂದ ರಿಪೋರ್ಟ್ ಕಳ್ಸಲ್ಲ, ಎಷ್ಟೆಷ್ಟು ವರ್ಕಿಂಗ್ ಅಲ್ಲಿ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಜನಸಾಮಾನ್ಯರು ನಾವು ಆರ್ ಟಿ ಐನಲ್ಲಿ ಹಾಕಿದ್ರೆ ಆ ಕ್ಯಾಮರಾ ವರ್ಕಿಂಗ್ ಇಲ್ಲ, ಈ ಕ್ಯಾಮರಾ, ಈಗ ನಾನೇ ಹೇಳಿದೆ ನಾಲ್ಕು ಕ್ಯಾಮರಾ ವರ್ಕಿಂಗ್ ಇದೆ ಅಂತ ನಮಗೆ ಕಾಣಿಸ್ತಾ ಇರೋದು. ನೀವು ನಾಳೆ ಆರ್ ಟಿ ಐನಲ್ಲಿ ಮಾಹಿತಿ ಕೇಳಿ, ನಿನ್ನೆ ನಾವು ಬಂದು ಹೋಗಿದ್ವಿ, ಅದ್ರದ್ದು ಫುಟೇಜ್ ಬೇಕು ಅಂತ. ನಮ್ಗೆ ಬರೋದೇನು ಗೊತ್ತಾ ಉತ್ತರ, ಹಾಗೆ ಕೊಡಕ್ ಬರೋದಿಲ್ಲ, ಇದು ಸೇಕ್ರೆಡ್ ಪ್ಲೇಸು, ಇಲ್ಲೇ ಭಾರಿ ಸೀಕ್ರೆಟ್ ನಡೀತಾ ಇರುತ್ತೆ, ನಿಮ್ಗೆ ಜನಸಾಮಾನ್ಯರಿಗೆ ಕೊಡಕ್ ಬರಲ್ಲ ಅಂತ ಹೇಳ್ತಾರೆ. ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ನೀವು ಪ್ರತಿಯೊಂದ್ ಕಡೆ ಇದನ್ನ ಮೇಂಟೈನ್ ಮಾಡಿ, ಪ್ರಾಮಾಣಿಕವಾಗಿ ಜನಗಳಿಗೆ ಶೋಷಣೆ ಆಗದಂಗೆ ನೋಡ್ಕೊಳ್ಳಿ ಅಂತ ಹೇಳಿದ್ರೆ ಇವರು ಮಾಡೋದೇ ಬೇರೆ, ಸುಪ್ರೀಂ ಕೋರ್ಟ್ ಹೇಳೋದೇ ಬೇರೆ. ಕೆಲವರು ಹೇಳ್ತಾರೆ ನೀವು ಕೋರ್ಟಿಗೆ ಇದಾಕಿ ಅಂತ, ನಮಗೆ ಸಹಾಯ ಮಾಡಿ, ನೀವು ಖಂಡಿತವಾಗಿ ಇದನ್ನ ಪಿ ಎ ಎಲ್ಲ ಹಾಕಿನ ಏನೋ ಮಾಡ್ಬೋದು, ಯಾಕಂದ್ರೆ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ನಾವು ಇದನ್ನ ಮೇಲೆ ತಗೊಂಡೋಗ್ಬೋದು. ಆದ್ರೆ ಇದಕ್ಕೆ ಖರ್ಚುಗಳು ಇರ್ತವೆ. ಹಾಗಾಗಿ ನೀವು ಬಂದು ಸಹಾಯ ಮಾಡಿ ನಮಗೆ, ನಾವು ನಿಮ್ಗೆ ದಾರಿ ಹೇಳ್ತೀವಿ ಏನೇನೋ ಅವಕಾಶಗಳಿದೆ ಇದು ಮಾಡಕ್ಕೆ ಅಂತ. ನಮ್ಮ ಕೈಯಲ್ಲಿ ಆದಷ್ಟು ನಾವು ಖಂಡಿತ ಇದು ಮುಂದುವರಿತೀವಿ. ಇನ್ನೂ ನಾವು ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಗಳು, ಬೇರೆ ಬೇರೆ ಡಿಸ್ಟ್ರಿಕ್ಟು ಮತ್ತೆ ತಾಲೂಕು ಲೆವೆಲಲ್ಲೂ ಒಂದಿಷ್ಟು ಇದೇ ಥರದ ಆರ್ ಟಿ ಐನಲ್ಲಿ ಅರ್ಜಿ ಹಾಕಿ, ಈಗ ಅವಾಗ ತೋರಿಸಿದ್ದೆ ನಿಮ್ಗೆ ನೋಡಿ, ನಿಮ್ಗೆ ನಮೂನೆ ತೋರಿಸ್ತೀನಿ ಆರ್ ಟಿ I ನಾವು ಹೇಗೆ ಹಾಕಿದ್ದೀವಿ ಅಂತ. ಇದೊಮ್ಮೆ ನೋಡ್ಬಿಡಿ. ಇದೊಂದು ಫಾರ್ಮೆಟು ನಾವು ಹಾಕಿರೋದು. ಇದು ನಾವು ಆ್ಯಕ್ಚುಲಿ ನಮ್ಮ ಫೇಸ್ಬುಕ್ಕಲ್ಲೂ ಹಾಕಿದ್ವಿ, ಕಾಣಿಸ್ತಾ ಇದೆಯಲ್ಲ?
ಹಾಂ ಹಾಂ.
ಓಕೆ, ಈಗ ನೋಡಿ ಏನು ಹಾಕಿದ್ವಿ ಅಂದರೆ ಪ್ರೊವೈಡ್ ಮೀ ಅನ್ ಅಪಾರ್ಚುನಿಟಿ, ಅಂದರೆ ಯಾರು ಹಾಕ್ತಾರೆ ಅವರಿಗೆ ಇದು standard format. Provide me an opportunity to inspect C C T Vs installed in your police station under my right as as per the R T I Act two thousand five on specific date and time at the earliest ಅಂತ ಹಾಕಿದ್ದೀನಿ. ಅದರಲ್ಲಿ ನೋಟ್ ಏನು ಹಾಕಿದೀವಿ ಅಂದರೆ ಅವ್ರಿಗೆ ಗೊತ್ತಾಗಲಿ ಅಂತ, The reason for obtaining the information ಹಾಕಿದೀವಿ. ಏನಂದ್ರೆ, in a judgment delivered by Supreme Court in Paramvir Singh Saini versus Baljit Singh and others, vide S L P special leave petition criminal number three five four three of two thousand twenty dated second December two thousand twenty. It gave specific direction to all states and union territories, territories regarding the installation of C C T Vs with audio and video recording facility for a minimum period of eighteen months. ಹದಿನೆಂಟು ತಿಂಗಳವರೆಗೆ ಅವರು ಅದನ್ನ ರಕ್ಷಿಸ್ ರಕ್ಷಣೆ ಮಾಡಬೇಕು ಬೈ ಆಲ್ ಇನ್ವೆಸ್ಟಿಗೇಟಿವ್ ಏಜೆನ್ಸೀಸ್. ನಾನು ಆವಾಗಲೇ ಹೇಳ್ದಂಗೆ C B I, E D ಅದು ಇದು ಎಲ್ಲಾನು ಬರುತ್ತೆ. ಸಿ ಐ ಡಿ ನಮ್ಮಲ್ಲಿ ಬೇರೆ ಬೇರೆ ಇದೆ, ಬೇರೆ ವಿಂಗ್ಗಳಿದೆ, ಅವ್ರಿಗೂ ಬರುತ್ತೆ ಅದು. Covering each and every part inside and outside of the of such police station except inside the toilet. ನಾನು ಆವಾಗಲೇ ಹೇಳಿದೆ, ಟಾಯ್ಲೆಟ್ ಹೊರಭಾಗ ಅಂತ ಮೆನ್ಷನ್ ಮಾಡಿದೆ ಸುಪ್ರೀಂ ಕೋರ್ಟ್. ಎಕ್ಸೆಪ್ಟ್ ಅಂದ್ರೆ ಒಂದೇ ಒಂದು ಜಾಗ ಬಿಟ್ಟಿರೋ ಅಂದ್ರೆ ಇನ್ಸೈಡ್ the toilet. So ಅದನ್ನ ನಾವು ಅರ್ಥ ಮಾಡ್ಕೋಬೇಕು. And responsibility of monitoring the direction given by the given to the state level organi S L O C ಅಂತ ಹೇಳಿದೆ ಅಂಡ್ ಡಿಸ್ಟ್ರಿಕ್ಟ್ ಓವರ್ಸೈಟ್ ಕಮಿಟಿ. ಇಲ್ಲಿ ಜವಾಬ್ದಾರಿ ಮೂರು ಹಂತದಲ್ಲಿ ಇರುತ್ತೆ. ಒಂದು, ಪೊಲೀಸ್ ಸ್ಟೇಷನ್ ಅವರು ಅದನ್ನ ಇಲ್ಲಿ ಸರಿ ಇಲ್ಲ ಅಂದ್ರೆ ತಕ್ಷಣ ಇವ್ರಿಗೆ ಬರ್ದು, ಡಿ ಎಲ್ ಒ ಸಿಗೆ ಬರ್ದು ಅವ್ರ ಮುಖಾಂತರ ಇದನ್ನ ಸರಿ ಮಾಡ್ಸಕ್ಕೆ ಇದು ಮಾಡಬೇಕು. ಅಟ್ the same time ಅಲ್ಲಿ S D L O C ಅಥವಾ L S L O C ಅಲ್ಲಿ ಯಾರು ಇರ್ತಾರೆ ಅವರು ಪಿರಿಯಾಡಿಕ್ ಇನ್ಸ್ಪೆಕ್ಷನ್ ಮಾಡಿಬಿಟ್ಟು ಎಲ್ಲ ಸರಿಯಾಗಿ ವರ್ಕಿಂಗ್ ಇದೆಯಾ ಅಂತ ಹೇಳ್ತಾರೆ. ಆದ್ರೆ ನಮ್ಮ ವ್ಯವಸ್ಥೆಯಲ್ಲಿ ಹೇಗಿದೆ ಅಂದ್ರೆ, ನಾನು ಕೊನೆಯ ಪ್ರತಿ ನನ್ನ ವಿಡಿಯೋದಲ್ಲಿ ಹೇಳೋದಷ್ಟೇ, ನನ್ನ ನಮ್ಮ ವ್ಯವಸ್ಥೆ ಬಗ್ಗೆ ಹೇಳ್ತಾ ಇದ್ದೀನಿ. ಮತ್ತೆ ಕೆಲವರು ಅತಿ ಬುದ್ಧಿವಂತರು ಮೂರ್ಖರು ಇದ್ದಾರೆ, ಅವ್ರ ಬಗ್ಗೆ ನಾನು ನಾರ್ಮಲಿ ನನ್ನ ವಿಡಿಯೋ ಎಂಡ್ ಮಾಡೋ ಮುಂಚೆ ಹೇಳ್ತೀನಿ. ಏನಂದ್ರೆ, ಎಲ್ಲರೂ ಹೇಳೋದು ವ್ಯವಸ್ಥೆ ಸರಿ ಇದೆ ಅಂತ. ನಾನು ಒಂದು ಆಶಯ ನಂದು ಏನಂದ್ರೆ, ಯಾರು ಸರಿ ಇದೆ ಎಲ್ಲ ಅಂತ ಹೇಳ್ತಾರೆ ಅಂಥವ್ರಿಗೆ ಜೀವನದಲ್ಲಿ ಒಂದು ಅವಕಾಶ ಇಂಥದ್ದು ಸಿಗ್ಬೇಕು. ಒಂದು ಪೊಲೀಸ್ ಸ್ಟೇಷನ್ ಹೋಗಿ ಸಿಕ್ಕಾಕೊಳ್ಳೋದು ಅಲ್ಲ, ಯಾವುದೋ ಒಂದು ಬೇರೆ ಕೇಸ್ಗಳಲ್ಲಿ ಸಿಕ್ಕಾಕೊಳ್ಳೋದು, ಇಲ್ಲ ಆಸ್ತಿಗೆ ಸಂಬಂಧಪಟ್ಟಿದ್ದು ಯಾವುದೋ ಒಂದು ವಿಚಾರದಲ್ಲಿ ತಗಲಾಕೊಳ್ಳೋದು, ಇಡೀ ಲೈಫ್ ಹಾಳು ಮಾಡ್ತಾರೆ ಇವರೆಲ್ಲ ಸೇರ್ಕೊಂಡು. ಸರ್ಕಾರಿ ಅಧಿಕಾರಿಗಳು ನಿಮ್ಮ ನೀವು ನ್ಯಾಯಯುತವಾಗಿದ್ರು ಎಲ್ಲರನ್ನು, ಆ ಮನೆಯವರನ್ನು, ಅವರ ರಿಲೇಟಿವ್ಸು, ಫ್ರೆಂಡ್ಸು, ಇವರಂತೂ ತಲೆ ಹತ್ಕೊಂಡು ಸಾಧ್ಯ ಸಾಧ್ಯನೇ ಇಲ್ಲ. ಫಾಲ್ಸ್ ಕೇಸ್ ಹಾಕೋದು, ನಾವು ಸಿ ಸಿ ನಾನು ಅವಾಗ ಹೇಳ್ದೆ ನಿಮಗೆ, ಅಲ್ಲಿ ಇದ್ರದ್ದು ಕೇಸ್ ಹೇಳಿದೆ, ಫಾಲ್ಸ್ ಕೇಸ್ ಹಾಕಿದ್ದಾರೆ, ಅದು ಸಿ ಸಿ ಟಿವಿ ಕೇಳಿ ಅಂತ ಹೇಳಿದ್ರೆ ಏಟ್ ಒನ್ ಎಚ್ ಅಲ್ಲಿ ಕೊಡಕ್ ಬರೋದಿಲ್ಲ ಅಂತಾರೆ. ಇಂಥ ಅಯೋಗ್ಯ ರೀತಿಯಲ್ಲಿ ಅವ್ರಿಗೆ ಟ್ರೈನಿಂಗ್ ಇಲ್ಲ, ಏನೂ ಇಲ್ಲ, ಸುಮ್ಮನೆ ಒಂದು ಕಾಟಾಚಾರಕ್ಕೆ ಗೀಚಿ ನಮ್ಗೆ ರಿಪ್ಲೈ ಮಾಡಬೇಕು ಅಷ್ಟೇ ಕೆಲಸ ಇವರಿಗೆ. ಮೊನ್ನೆನೂ ನಾನು ಬನಶಂಕರಿ ಲೈವ್ ಮಾಡುವಾಗ್ಲೂ ಇದ್ರ ಬಗ್ಗೆ ಬೇಜಾನ್ ವಿಚಾರ ಹೇಳಿದ್ದೀನಿ, ಪೊಲೀಸರ ವರ್ತನೆಗಳು ಮತ್ತೆ ಅವ್ರು ನಡ್ಕೊಳ್ಳೋ ರೀತಿ ಇದ್ರ ಬಗ್ಗೆ ಹೇಳಿದ್ದೀನಿ. ನಾವು ಯಾಕೆ ಪೊಲೀಸನ್ನ ಇಲ್ಲಿ ಯಾವಾಗಲೂ ಇದು ಮಾಡ್ತೀವಿ ಅಂದ್ರೆ, ಒಳ್ಳೆಯವರು ಇರ್ತಾರೆ ಅಂಥವ್ರನ್ನ ನಾವು ಶ್ಲಾಘನೆಯನ್ನು ಮಾಡ್ತೀವಿ. ಜನಗಳಿಗೆ ಜಾಸ್ತಿ ಅಂದ್ರೆ ಇಮೋಷನಲಿ, ಮೆಂಟಲಿ, ಫೈನಾನ್ಷಿಯಲಿ ವೀಕ್ ಆಗೋದು ಅವರು ಪೊಲೀಸರಿಂದ, ಅವರು ದೌರ್ಜನ್ಯ ಮಾಡಿದ್ರೆ. ಯಾಕಂದ್ರೆ ಅವರಿಗೆ ಅಧಿಕಾರ ಕೊಟ್ಟಿದೆ, ಆ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಸದ್ ಸದ್ಬಳಕೆ ಮಾಡಲ್ಲ ಇವರು, ದುರ್ಬಳಕೆ ಮಾಡಿಕೊಂಡು ಜನರನ್ನ ಒಂದ್ ರೀತಿಯಲ್ಲಿ ದುರ್ಬಲರು ಯಾರು ಇರ್ತಾರೆ ಅವ್ರನ್ನ ತುಳಿಯೋದು ಕ್ಯಾಪಿಟಲಿಸ್ಟ್ ಅಂತೀವಿ, ಅಂದ್ರೆ ಹಣ ಹಣ ಇದ್ದವರು ಯಾರಿರ್ತಾರೆ, ಹಣವಂತರು ಅಥವಾ ಪೊಲಿಟಿಷಿಯನ್ಸ್ ನೆಕ್ಸಸ್ ಇದ್ದವರು, ಇವರನ್ನೆಲ್ಲ ಮೇಲೆ ಎತ್ತಿ ತಲೆ ಮೇಲೆ ಇಟ್ಕೋತಾರೆ. ಯಾಕಂದ್ರೆ ಅನಿವಾರ್ಯತೆ ಅಲ್ವಾ, ಪ್ರಮೋಷನ್ ಸಿಗ್ಬೇಕಾದ್ರೆ ಅವ್ರದೇ ಕಾಲು ಹಿಡಿಬೇಕು ಅವರು. ಇವರು ಜನಗಳಿಗೆ ಕೆಲಸ ಮಾಡಲ್ಲ ಎಷ್ಟೋ ಪೊಲೀಸರು. ಮತ್ತೆ ಹೈಯರ್ ಆಫೀಸರ್, ನಾನು ರಿಪೀಟೆಡ್ಲಿ ಹೇಳ್ತಾ ಇದ್ದೀನಿ, ನೀವಂತೂ ಆ ಜಾಗದಲ್ಲಿ ಕೂತ್ಕೊಳ್ಳೋಕೆ ಅಯೋಗ್ಯರೇ. ಇದು ವರ್ಡ್ ಅಯೋಗ್ಯ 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 ಅಂತಾನೆ ಹೇಳ್ತೀನಿ. ಯಾಕೆ ನಿಮ್ಮ ಜವಾಬ್ದಾರಿ ಏನು? ಡಿ ಎಲ್ ಒ ಸಿ ಅಲ್ಲಿ ಇವಾಗ ಎಸ್ ಪಿ ಅಥವಾ ಡಿ ಸಿ ಪಿ ಬೆಂಗಳೂರಲ್ಲಿ ಅವ್ರ ಜವಾಬ್ದಾರಿ ಏನು? ಇಂಥ ಜಾಗಗಳಲ್ಲಿ ಬಂದು ಎಷ್ಟು ಸಿ ಸಿ ಟಿವಿಗಳಿದೆ, ಒಂದು ನಿಮ್ಗೆ ಸಮಾಜದ ಮೇಲೆ ಕಾಳಜಿ ಇದ್ರೆ ಇಲ್ಲಿ ಏನು ಸೀಕ್ರೆಟ್ ಏನಿಲ್ಲ. ಅದೇನೋ ಭಾರಿ ಇದಂತೆ ಏನು ಏನು C C T V footage ಕೊಟ್ರೆ ಇಲ್ಲಿ ಯಾರ್ಯಾರು ಗಣ್ಯ ವ್ಯಕ್ತಿಗಳು ಬರ್ತಾರೆ ಅಂದ್ರೆ, ಗಣ್ಯ ವ್ಯಕ್ತಿಗಳು ಬಂದ್ರೆ ಅವ್ರು ಬರೋದು ಏನು ಇವ್ರು ಕೈಕಾಲು ಹಿಡಿಯಕ್ಕಲ್ಲ, ಅವ್ರು ಯಾವುದೋ ಒಂದು ವಿಚಾರಕ್ಕೆ ಬಂದಿರ್ತಾರೆ. ಅಂದ್ರೆ ಇವ್ರು ಇಲ್ಲಿ ಮಾಡೋ ಥರ್ಡ್ ಕ್ಲಾಸ್ ಕೆಲಸಗಳು ಯಾರಿಗೂ ಗೊತ್ತಾಗಬಾರ್ದು ಅಂತ C C T V footage ಕೊಡೋದೇ ಇಲ್ಲ. ಅವ್ರದೇ ಸಮಸ್ಯೆ ಇದ್ರೂ ಕೊಡಲ್ಲ ಇವರು. ಮೂರನೇ ವ್ಯಕ್ತಿ ಬಿಡಿ, ಮೂರನೇ ವ್ಯಕ್ತಿ ಕೊಡೋದು ಬೇಡ, ಒಪ್ಕೊಳ್ಳಿ. ಆದ್ರೆ ನೊಂದವ್ರು ಯಾರಿದ್ದಾರೆ ಅವ್ರು ಇವಾಗ ಕೋರ್ಟಿಗೆ ಸಾಕ್ಷ್ಯ ಕೊಡಬೇಕು. ಸಾಕ್ಷ್ಯ ಕೊಡ್ಬೇಕಾದ್ರೆ ಏನ್ ಮಾಡ್ಬೇಕು? ಎಲ್ಲಿ ಸಿಗೋಕ್ ಸಾಧ್ಯ? ಪೊಲೀಸ್ ಸ್ಟೇಷನ್ ಒಳಗಡೆ ಸಿ ಸಿ ಟಿವಿ ಇರುತ್ತೆ, ಅದರಿಂದನೇ ಸಾಕ್ಷ್ಯ ಕೊಡೋಕ್ ಸಾಧ್ಯ. ಅದು ಕೇಳಿದ್ರು ಏಟ್ ಒನ್ ಎಚ್, ಇವ್ರಿಗೆ ಬರೋದು ಮೂರೇ, ಏಟ್ ಒನ್ ಎಚ್ ಜಿ ಮತ್ತೆ ಜೆ ಅಷ್ಟೇ. ಏನ್ ಹಾಕಿದ್ರು ಅದೊಂದು ಗೀಜ್ಬಿಟ್ಟು ನಮ್ಗೆ ಕಳಿಸ್ಬಿಡ್ತಾರೆ. ಒಂದು ಒಂದು ಸ್ಟೇಷನ್ ಇಂದ ನೊಂದವರಿಗಾಗ್ಲಿ ಅಥವಾ ಆರ್ ಟಿ ಐ ಹಾಕಿದ್ರೆ ರಿಪ್ಲೈ ಬರೋದಿಲ್ಲ. ನಿಮ್ಗೆ ಒಂದು ಪತ್ರ ಬರುತ್ತೆ ವಿನಃ ಬೇರೆ ಏನೂ ಸಿಗೋದಿಲ್ಲ. ಸೊ ಇಂಥ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದೀವಿ. ಪ್ರಾಯಶಃ ಒಂದು ಇಪ್ಪತ್ತು ನಿಮಿಷ ಆಗಿರ್ಬೇಕು ಅನ್ಕೊಂಡಿದ್ದೀನಿ. ತುಂಬಾ ಇದ್ರ ಬಗ್ಗೆ ಬೇಡ, ಯಾಕಂದ್ರೆ ಇನ್ನೂ ಅರ್ಜಿಗಳನ್ನ ಹಾಕಿದೀವಿ, ಮುಂದೆನೂ ಮಾತಾಡಕ್ಕೆ ಒಂದಿಷ್ಟು ನಾನು ರಿಸರ್ವ್ ಇಟ್ಕೋತೀನಿ. ಆ ಅರ್ಜಿಗಳಿಂದ ಅರ್ಜಿಗಳಿಗೆ ನಮ್ಗೆ ರಿಪ್ಲೈ ಬಂದಾಗ ಕರೀತಾರೆ ಇವಾಗ, ನೀವು ಬನ್ನಿ ಅಂತ ಕರೀತಾರೆ, ಗೊತ್ತಿಲ್ಲ. ಕರೆದ್ರೆ ಅಲ್ಲಿ ಹೋಗಿ ಅಲ್ಲಿ ಏನಿದೆ ಪರಿಸ್ಥಿತಿ ಮತ್ತೆ ಇಲ್ಲಿ ಕಂಪೇರ್ ಮಾಡಿಬಿಟ್ಟು ಈ ಅಧಿಕಾರಿಗಳು ಮುಂದೆ ಮೇಲಿಂದ ಅಧಿಕಾರಿಗಳು ಯಾರ್ಯಾರು ಇದ್ರಲ್ಲಿ ಜವಾಬ್ದಾರಿ ಇದ್ದಾರೆ C C T V installation ಮಾಡಿ ಅದು ಮಾನಿಟರ್ ಮಾಡೋಕ್ಕೆ ಅವ್ರ ಬಗ್ಗೆನೂ ಒಂದಿಷ್ಟು ಮಾತಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಲೈವ್ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
ಇದನ್ನು ಸಂಬಂಧಪಟ್ಟವರು.
ಒಂದು ನಿಮಿಷ, ಮತ್ತೆ ನನ್ನ ಜೊತೆ ಡಾಕ್ಟರ್ ಶಿವರಾಮ್ ಅವರು, ಇವರೇ ಆ್ಯಕ್ಚುಲಿ ಅರ್ಜಿ ಹಾಕಿರೋದು. ನೀವು ಯಾರ್ಯಾರು ಕೂತು ಇದು ಮಾಡ್ತಿರಲ್ಲ, ಫಾರ್ವರ್ಡ್ ಮಾಡೋ ಮೆಸೇಜ್, ಇವರನ್ನು ನೋಡಿದ್ರೆ ಕಲೀರಿ ನೀವು. ಎಂಬತ್ನಾಲ್ಕು ವರ್ಷ ಇವರಿಗೆ ಇವಾಗ, ಎಂಬತ್ಮೂರು ಎಂಬತ್ನಾಲ್ಕು ವರ್ಷ ಇವಾಗ ಎಷ್ಟು ಆಕ್ಟಿವ್ ಆಗಿ ನಮ್ಮ ಜೊತೆ ಇದ್ದಾರೆ. ಇವತ್ತಿಗೂ ಯಾವುದೇ ಸಮಸ್ಯೆ ಬಂದ್ರು ಆರ್ ಟಿ ಐ ಅಂತ ಹೇಳಿದ್ರೆ ಸಾಕು, ಡಾಕ್ಟರ್ ಶಿವರಾಮ್ ಅಂತ ಒಂಥರ ಹೆಸರು ಎಲ್ಲ ಸರ್ಕಾರ ಕಚೇರಿಗಳಲ್ಲೂ ಗೊತ್ತಿದೆ. ಇಂಥ ನಮಗೆ ಒಂದು ಬೆಂಬಲ ನೀಡುವವರು, ಇಂಥ ಧೈರ್ಯ ಕೊಡುವವರು ಆರ್ ಟಿ ಐದೆಲ್ಲ ಅವರೇ ನೋಡ್ಕೋತಾರೆ. ನಾವು ಅವರಿಗೆ ಕೆಲವೊಂದು ಹೇಳಿರ್ತೀವಿ ಅಷ್ಟೇ, ಈ ಥರ ಮಾಡ್ಬೋದು, ಯಾವ ಅವಕಾಶ ಇದೆ ಅಂತ, ಅದನ್ನು ಮಾಡ್ತಾರೆ. ಮತ್ತೆ ಅಂಜಲಿ ಅವರು ಇದ್ದಾರೆ, ಇವೆಲ್ಲ ಸೈನಿಕರು ನಮ್ದು. ಇಲ್ಲಿ ನಾಗರಾಜು, ಇಲ್ಲಿ ನಮ್ಮ ಸೆಲ್ವ ಅವರು, ಮತ್ತೆ ವಿಡಿಯೋ ಮಾಡ್ತಾ ಇರೋ ನರಸಿಂಹ, ಇವರೆಲ್ಲ ಇದ್ದಾರೆ. ನಾವು ದೊಡ್ಡ ಟೀಮ್ ಕಟ್ಕೊಂಡು ನಮ್ಮ ಶಕ್ತಿ ಪ್ರದರ್ಶನಕ್ಕೆ ಬರ್ತಾ ಇಲ್ಲ, ಎಲ್ಲ ಲೈವ್ ಹೋಗ್ತಾ ಇರೋದ್ರಿಂದ ನಿಮಗೆ ವಿಚಾರಗಳನ್ನ ತಿಳಿಸುವಂತಕ್ಕೆ ನಾವು ಜಾಸ್ತಿ ಪ್ರಾಧಾನ್ಯತೆ ಕೊಡ್ತೀವಿ. ಹಾಗಾಗಿ ನಮ್ಮ ವಿಡಿಯೋಗಳನ್ನು ನೋಡಿ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಒಳ್ಳೇದು ಅನ್ಸಿದ್ರೆ ಕಮೆಂಟ್ ಮಾಡಿ, ಕೆಟ್ಟ ಕಮೆಂಟ್ ಇದ್ರೂ ಮಾಡಿ, ಅದಕ್ಕೆ ನಾನು ರಿಪ್ಲೈ ಕೊಡ್ತೀನಿ. ನಿಮ್ಗೆ ಅನಿಸಿಕೆ ನಿಮ್ಗೆ ನಿಮ್ಮ ಅನಿಸಿಕೆ ಪ್ರಕಾರ ಇರುತ್ತೆ ಕೆಟ್ಟದಂತ, ಅದಕ್ಕೆ ನಾನು ರಿಪ್ಲೈ ಕೊಡ್ತೀನಿ. ನಾನು ಜಸ್ಟಿಫೈ ಮಾಡಲ್ಲ, ಆದ್ರೆ ಈ ವಿಚಾರ ಈ ತರ ಇದೆ ಅಂತ ಅದಕ್ಕೂ ನಾನು ರಿಪ್ಲೈ ಮಾಡ್ತೀನಿ. ದಯವಿಟ್ಟು ಕೆ ಆರ್ ಎಸ್ ಪಕ್ಷದ ಪೇಜ್ಗಳು ಇರ್ಬೋದು ಅಥವಾ ನಂದು ಪರ್ಸನಲ್ ಪ್ರೊಫೈಲ್ ಈಗ ಎಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಅದ ಅದಿರ್ಬೋದು, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಯಾಕಂದ್ರೆ ಇದು ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ. ನೀವು ಬೇರೆಯವ್ರಿಗೆ ಕಳಿಸೋದ್ರಿಂದ ಅವ್ರಿಗೂ ಒಂದಿಷ್ಟು ಮಾಹಿತಿ ಗೊತ್ತಾಗುತ್ತೆ, ನೀವು ಏನು ಮಾಡ್ಬೋದು ಅಂತ ಹೇಳ್ಬೋದು. ಮತ್ತೆ ನಮ್ಮ ನಂಬರ್ಗಳು ಎಲ್ಲ ಕಡೆ ಸಿಗ್ತವೆ, ನಾನು ಮತ್ತೆ ರಿಪೀಟ್ ಮಾಡಲ್ಲ ಅಂತ ಹೇಳಿ ಈ ಲೈವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಇನ್ನೊಂದು ಪೋಸ್ಟ್ ಸ್ಕ್ರಿಪ್ಟ್ ಅಂದರೆ ಸಂಬಂಧಪಟ್ಟಂತೆ ಇವತ್ತು ನೀವು ತಿಳಿದಂಥ ವಿಚಾರವನ್ನು ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ನಿಮಗೆ ಅಕೇಶನ್ ಬಂದಾಗೆಲ್ಲ ಇದನ್ನು ಅವರಿಗೆ ಮನವರಿಕೆ ಮಾಡಿ ನೀವು ನ್ಯಾಯ ಪಡೆಯುವಲ್ಲಿ ದಯವಿಟ್ಟು ಪ್ರಯತ್ನಿಸಬೇಕಾಗಿ ಎಲ್ಲ ಸಾಮಾನ್ಯ ಜನಗಳ ಜನತೆಯಲ್ಲಿ ನಾನು ವಿನಂ- ವಿನಂತಿಸುತ್ತೇನೆ.
ಓಕೆ, ಧನ್ಯವಾದಗಳು.
ಧನ್ಯವಾದ.